ನಮಸ್ತೆ ಸ್ನೇಹಿತರೆ, ನನ್ನೊಬ್ಬ ಆತ್ಮೀಯ ಸ್ನೇಹಿತ ತನ್ನ ಪ್ಯಾಷನೇಟಾಗಿ ಒಂದು ಜೇನು ಕೃಷಿಯನ್ನು ಆರಂಭಿಸ್ತಾನೆ. ಹಾಗೆ ಆರಂಭಿಸಿ ಈಗ ಒಂದೊಂದು ದೊಡ್ಡ ಬಿಸ್ನೆಸ್ ಎಲ್ಲ ಆಗಿದೆ. ಬೇರೆ ಬೇರೆ ಕಡೆ ಈ ರಾ ಹನಿ ಅಂದರೆ ಏನು, ಅದು ಫರ್ದರ್ ಪ್ರೊಸೆಸ್ ಆಗದಿರುವಂತಹ ರಾ ಜೇನುತುಪ್ಪ ಏನಿದೆ ಅದನ್ನು ಮಾರಾಟ ಮಾಡುವಂಥ ಒಂದು ಕಾಯಕದಲ್ಲಿ ತೊಡಗಿದ್ದಾನೆ. ಇತ್ತೀಚೆಗೆ ಅಂದರೆ ಮೈಸೂರಲ್ಲಿ ಬಾಳೆ ಮೇಳ ಅಂತ ಒಂದು ಹಮ್ಮಿಕೊಂಡಿದ್ದಾರೆ. ಅದರಲ್ಲಿ ನನಗೆ ಒಂದು ಸ್ಟಾಲ್ ಇಡೋ ಚಾನ್ಸ್ ಸಿಕ್ಕಿದೆ. ಹಾಗಾಗಿ ಫ್ರೀ ಇದ್ದರೆ ಒಂದು ಸ್ವಲ್ಪ ವಿಸಿಟ್ ಕೊಡ್ಬೋದಾ ಅಂತ ಕೇಳಿದೆ. ಹಾಗಾಗಿ ಹೇಗೋ ಮೈಸೂರಿಗೆ ಬಂದನಲ್ಲ, ಮೀಟ್ ಕೂಡ ಆಗ್ಬೋದು, ಸ್ವಲ್ಪ ಮಾತು ಕೂಡ ಆಡ್ಬೋದು ಅಂತೇಳಿ ನಾನು ಬಾಳೆ ಮೇಳಕ್ಕೆ ಹೋದೆ. ಸೊ ಬಹುಶಃ ತುಂಬ ಖುಷಿ ಆಯಿತು. ಫಸ್ಟ್ ನಾನು ಒಂದು ರೌಂಡು ವಿಸಿಟ್ ಕೊಟ್ಟೆ. ನಾನು ಆ್ಯಕ್ಚುಲಿ ವೀಡಿಯೋ ಮಾಡುವಂಥ ಯಾವ ಪ್ಲ್ಯಾನಲ್ಲಿ ಇರಲಿಲ್ಲ, because ನಾನು ಮೈಕ್ ಇಟ್ಕೊಂಡು ಹೋಗಿರಲಿಲ್ಲ, ನನಗೆ ಐಡಿಯಾನೇ ಇರಲಿಲ್ಲ ನಾನು ಇಲ್ಲಿ ವೀಡಿಯೋ ಮಾಡ್ತೇನೆ ಅಂತ. ಬಟ್ ಫಸ್ಟ್ ಒಂದು ರೌಂಡು ನಾನು ನೋಡ್ಕೊಂಡು ಬಂದಾಗ ಅನಿಸ್ತು ನನಗೆ, ಕೆಲವೊಂದು ಇನ್ಫಾರ್ಮೇಷನನ್ನು ಬ್ಲಾಗ್ ಮೂಲಕ ಇದರಲ್ಲಿ ಮಾಡ್ಬೋದು ನನಗೆ. ಅಂದರೆ ಕೆಲವೊಂದು ಪ್ರಾಡಕ್ಟ್ ಆಗಿರ್ಬೋದು, ಅಥವಾ ಈ ಒಂದು ಬಾಳೆ ಮೇಳದಲ್ಲಿ ಇದ್ದಂಥ ಕೆಲವೊಂದು ಬಾಳೆಹಣ್ಣಿನ ಬಾಳೆಕಾಯಿಯ ವೆರೈಟಿ ಇರ್ಬೋದು, ಅದನ್ನು ನೋಡಿ ನನಗೆ ತುಂಬ ಖುಷಿ ಆಯಿತು. ಯಾಕೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಅದು ಕೆಲವೊಂದು ಪ್ರಾಡಕ್ಟ್ ಕೂಡ ನನಗೆ ತುಂಬ ಖುಷಿ ಆಯಿತು. ಆ ಪ್ರಾಡಕ್ಟ್ ಬಗ್ಗೆಯೂ ಬೇರೆ ಬೇರೆ ಅಂದರೆ ಮ್ಯಾನುಫ್ಯಾಕ್ಚರ್ಸ್, ವೋಕಲ್ ಫಾರ್ ಲೋಕಲ್ ಅನ್ನುವಾಗೆ ನಮ್ಮ ದೇಶದಲ್ಲೇ ನಮ್ಮ ದೇಶದ ರೈತರೇ ಅಥವಾ ನಮ್ಮ ದೇಶದ ಯುವಕರೇ ಪ್ರೊಡ್ಯೂಸ್ ಮಾಡಿ ಅದನ್ನು ಮಾರ್ಕೆಟಿಗೆ ತಂದಿರುವಂಥದ್ದು ಖುಷಿ ಆಯ್ತು. ನೋಡಿ, ಇದೊಂದು ಬಾಳೆಗೊನೆಯನ್ನು ನೋಡಬೇಕಾದ್ರೆ ನಮಗೆ ಅಂದರೆ ವೆರೈಟಿ ನೋಡಿ, ಒಂದು ಪ್ರಕೃತಿ ಎಷ್ಟು ವಿಸ್ಮಯ, ನಾವು ಅಂದ್ಕೊಂಡಷ್ಟು ಯಾವುದೂ ಈಸಿ ಇಲ್ಲ. ಆ ಪ್ರಕೃತಿ ನಮಗೆ ಎಲ್ಲವನ್ನು ಕೊಟ್ಟಿದೆ ಅನ್ನುವಷ್ಟರ ಮಟ್ಟಿಗೆ ನನಗೆ ಖುಷಿ ಆಯಿತು. ಹಾಗಾಗಿ ಈ ವಿಡಿಯೋನ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಕೆಲವೊಂದು ಪ್ರಾಡಕ್ಟ್ಗಳ ಬಗ್ಗೆ ನಾನು ಮಾಹಿತಿ ಕೊಟ್ಟಿದ್ದೇನೆ ನೋಡಿ, ಅವರೇ ಇದರ ಬಗ್ಗೆ ಮಾತಾಡ್ತಾರೆ ಕೆಲವೊಬ್ಬರು. ನೋಡಿ, ಇದೊಂದು ಇದು ಟಾಯ್ಸ್ ಎಲ್ಲ, ಅಂದರೆ ಕೆಲವು ವುಡನ್ ಅಂದರೆ ಮರದಿಂದ ಮಾಡಿರುವಂಥ ಟಾಯ್ಸು, ಕೆಲವು ಬೇರೆ ಬೇರೆ ಅವರೇ ಮನೆಯಲ್ಲಿ ತಯಾರಿಸಿದಂಥ ತಿಂಡಿ ತಿನಿಸುಗಳು. ಅಂದರೆ ನಾವು ಮನಸ್ಸು ಮಾಡಿದರೆ ಏನು ಬೇಕಾದ್ರೂ ಮಾಡ್ಬೋದು ಮನುಷ್ಯ ತನ್ನ ಒಂದು ಕಾಯಕ ಹೊಟ್ಟೆಪಾಡಿಗಾಗಿ. ಇಲ್ಲಿ ನಾನು ಕಂಡ್ಕೊಂಡ ಸತ್ಯ ಅಂದರೆ ಮನಸ್ಸಿದ್ರೆ ಮಾರ್ಗ ಅಂತ. ನೋಡಿ, ಇಲ್ಲಿ ಇದು ಮರದಿಂದ ಮರದ ಒಂದು ಸ್ಟ್ಯಾಂಡಿಂದ ಮಾಡಿರುವಂಥ ಬ್ರಷ್, ಇದು ಟೂತ್ ಬ್ರಷ್. ಇನ್ನು ಕೆಲವು ಪ್ರಾಡಕ್ಟ್ ಬಗ್ಗೆ ಅವರೇ ಮಾಹಿತಿ ಕೊಡ್ತಾರೆ, ಕೇಳಿ. ನೋಡಿ, ತುಂಬ ಕನ್ಸ್ಯೂಮರ್ ಇಲ್ಲಿ ಪರ್ಚೇಸ್ ಮಾಡ್ತಾ ಇದ್ದಾರೆ.
ವಾಷಿಂಗ್ಗೆ ತಗೊಳ್ಳಿ,
ನೋಡಿ, ಈ ಒಂದು ಐಟಮ್ ನೋಡಿ,
ಬ್ರಷ್ ತಗೊಳ್ಳಿ.
ಇದರ ಬಗ್ಗೆ ಅವರೇನು ಹೇಳ್ತಾರೆ ಕೇಳೋಣ.
ರೈಸ್ ಹಸ್ಕು, ಕಾಫಿ ಹಸ್ಕು ಮತ್ತೆ ಬ್ಯಾಂಬೂ ಹಸ್ಕಿನ ಮಾಡಿರೋದು. ಅಂದ್ರೆ ಕಾಫಿ ಹೊಟ್ಟು, ಬಿದಿರು ಹೊಟ್ಟು ಮತ್ತೆ ಭತ್ತದಿಂದ ಮಾಡಿರೋದು. Microwave safe, dish wash safe, unbreakable, ಹೊಡೆಯಲ್ಲ. ಮತ್ತೆ ಇದು hundred percent eco friendly product ಬರುತ್ತೆ. ಇದು three fifty M L, two hundred M L. Combs hair ಹೆಲ್ತ್ಗೆ, ಹೇರ್ ಸ್ಕ್ಯಾಲ್ಪ್ಗೆ, ಹೇರ್ ಗ್ರೋತ್ಗೆ, ಹೇರ್ ಕಲರ್ಗೆ, ಡ್ಯಾಂಡ್ರಫ್ಗೆ, ಡಿಟ್ಯಾಂಗ್ಲಿಂಗ್ಗೆ ಎಲ್ಲರಿಗೂ ನಿಮಗೆ ತುಂಬ ಬೆನಿಫಿಟ್ಸ್ ಇದೆ.
ಹಾಂ ಓಕೆ ಹಾಂ
ಇದೆಲ್ಲ ನೀಮುಡ್ ಕೋಮ್ಸ್.
ಸರಿ.
ಇದು ಕ್ರೆಡಿಟ್ ಕಾರ್ಡ್ ಹೋಲ್ಡರು.
ಹಾಂ
ಇದು ಬ್ಯಾಂಬೂ ಕೇಸಿಂಗ್, ವುಡನ್ ಕೇಸ್ ಬರುತ್ತೆ, ಬ್ಯಾಂಬೂ ಕೇಸು. ನೀವು ಇದನ್ನು ಫ್ಲಿಪ್ ಮಾಡಿದ್ರೆ ನಿಮ್ಗೆ ಈ ಥರ A T M cards flip ಆಗುತ್ತೆ, ಹಿಂಗೆ ಪಾಪಪ್ ಆಗುತ್ತೆ.
ಓಕೆ
ಸೊ ನೀವು ಕಾರ್ಡ್ ಕಾರ್ಡ್ ವೈಸ್ ತಗೋಬೋದು ನಾವು ಯಾವ್ದು ಬೇಕಾದ್ರೆ. ಮತ್ತು ಇದು ನಿಮಗೆ ನಾರ್ಮಲಾಗಿ ಹಿಂಗೆ ಮಾಡಿದ್ರು ಬೀಳಲ್ಲ.
ಓಕೆ
ನಿಜವಾಗ್ಲೂ ನಿಜವಾಗ್ಲೂ ಇಂಥ ಕ್ರಿಯೇಟಿವ್ ವರ್ಕ್ಗೆ ನಾವು ಅಥವಾ ಇಂಥ ಒಬ್ಬ ಒಂದು ಮ್ಯಾನುಫ್ಯಾಕ್ಚರ್ಗೆ ನಾವು ಸಪೋರ್ಟ್ ಮಾಡಲೇಬೇಕು. ನೋಡಿ, ಇದು ನನ್ನ ಫ್ರೆಂಡ್ನ ಸ್ಟಾಲ್. ಆ್ಯಕ್ಚುಲಿ ಇದು ಇಲ್ಲಿ ಅವನು ಜೇನು ಸಮೇತ, ಜೇನುನೊಣದ ಸಮೇತ ಬಂದಿದ್ದ. ಹಾಗಾಗಿ ತುಂಬ ಜನ ಅಟ್ರ್ಯಾಕ್ಟ್ ಆಗ್ತಿದ್ರು ಅದಕ್ಕೆ. ಆ್ಯಂಡ್ ಇಲ್ಲಿ ಅವನ ಆ ಒಂದು ಪ್ರಾಡಕ್ಟನ್ನು ಕೂಡ ಸೇಲ್ ಮಾಡ್ತಿದ್ರು. ನನಗೂ ತುಂಬ ಖುಷಿ ಆಯಿತು. ಇದು ಕಂ ಕಂಪ್ಲೀಟ್ಲಿ ರಾ ಹನಿ, ಅಂದರೆ ಯಾವುದೇ ಮಿಕ್ಸಿಂಗ್ ಇಲ್ಲದೆ, ಯಾವುದೇ ಕಲಬೆರಕೆ ಇಲ್ಲದೆ ಮಾಡುವಂಥ ಒಂದು ಪ್ರಾಡಕ್ಟ್. ಇಲ್ಲಿ ನೋಡಿ, ಮಣ್ಣಿನಿಂದ ತಯಾರಿಸಿದಂಥ ಪ್ರಾಡಕ್ಟ್ಗಳು. ಅಂದರೆ ನಾನಿಲ್ಲಿ ತುಂಬ ಪ್ಲ್ಯಾನ್ಡಾಗಿ ವೀಡಿಯೋ ಮಾಡದ ಕಾರಣ ಇಲ್ಲಿ ನಾನು ನಿಮಗೆ ತುಂಬ ಡೀಟೇಲಾಗಿ ತೋರಿಸಲಿಕ್ಕೆ ಆಗ್ತಾಯಿಲ್ಲ. ನೋಡಿ, ಇವರೊಂದು ಪ್ರಾಡಕ್ಟ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾಯಿದ್ದಾರೆ, ಕೇಳಿ.
ಹಾಂ ಹೇಳಿ. ನಮಸ್ಕಾರ ಸರ್, ನಮ್ಮ ಹೆಸರು ನಾಗೇಶ್ ಅಂತ. ನಾವು ಸನ್ಸ್ಟಾರ್ ಎಂಬ ಬ್ರ್ಯಾಂಡಲ್ಲಿ ನಾವು ರಿರೈಟಬಲ್ ಬುಕ್ಸನ್ನು ಇದು ಮಾಡ್ತಾ ಇದ್ದೀವಿ. ನೋಡಿ ಸರ್, ರಿರೈಟಬಲ್ ಬುಕ್ ಅಂದರೆ ಪದೇ ಪದೇ any sketch pen, gel pen, ink pen ಅಲ್ಲೆಲ್ಲ ಬರೀಬೋದು. ಬರೆದ್ಬಿಟ್ಟು ನಮ್ಗೆ ಯಾವಾಗ ಬೇಡ ಅನಿಸುತ್ತೆ ಅವಾಗ ಹಸಿ ಬಟ್ಟೆಯಲ್ಲಿ ಅಳಿಸ್ಬೋದು ಸರ್. ಇದು ನೋಡಿ ಸರ್, ಮಕ್ಕಳಿಗೆ ರೀವರ್ಕ್ ಮಾಡ್ಕೊಳ್ಳೋದಕ್ಕೆಲ್ಲ ತುಂಬ ಉಪಯೋಗ ಆಗುತ್ತೆ. ಇದ್ರ ಜೊತೆಗೆ ನೋಡಿ ಸರ್, ಸಣ್ಣ ಮಕ್ಕಳಿಗಾದ್ರೆ ಅ ಆ ಇ ಇದೆ, ಪದೇ ಪದೇ ಪ್ರಾಕ್ಟೀಸ್ ಮಾಡಿಸ್ಬೋದು ಸರ್. ಇದರಲ್ಲಿ ಪದೇ ಪದೇ ಪ್ರಾಕ್ಟೀಸ್ ಮಾಡಿ ಇವಾಗಲೇ ಅಳಿಸ್ಬೇಕಂತೇನಿಲ್ಲ, ನಮ್ಗೆ ಯಾವಾಗ ಬೇಡ ಅನಿಸುತ್ತೆ ಅವಾಗ ಅಳಿಸ್ಬೋದು. ಅ ಆ ಇ ಇದೆ, ಎ ಬಿ ಸಿ ಡಿ ಇದೆ ಮಕ್ಕಳಿಗೆ. ಅದೇ ರೀತಿ ನೋಡಿ sir, maths one to hundred numbers ಇದೆ, ಮತ್ತು ಪ್ಲಸ್ ಇದೆ, ಮೈನಸ್ ಇದೆ, ಡಿವೈಡೆಡ್ ಬೈ ಸಬ್ಟ್ರಾಕ್ಷನ್ನು, ಮತ್ತು ಡಿವಿಷನ್ ಟೇಬಲ್ ಇದೆ, ಮಲ್ಟಿಪ್ಲಿಕೇಶನ್ ಒನ್ ಟು ತರ್ಟಿವರೆಗೂ ಇದೆ ಸರ್. ಅದೇ ರೀತಿಯಾಗಿ ಇದು ಡ್ರಾಯಿಂಗ್ ಎಲ್ಲ ಇದೆ ಮಕ್ಕಳಿಗೆ. ಮಕ್ಕಳೆಲ್ಲ ಕಲರಿಂಗ್ ಎಲ್ಲ ಮಾಡ್ಕೋಬೋದು. ಕಲರಿಂಗ್ ಮಾಡಿಬಿಟ್ಟು ಹಸಿ ಬಟ್ಟೆಲಿ ಅಳಿಸ್ಬೋದು. ಇದರಲ್ಲೇ ಕ್ರಯನ್ಸು ಮತ್ತು ಪೆನ್ಸಿಲೆಲ್ಲ ಉಪಯೋಗ, ಕಲರ್ ಪೆನ್ಸಿಲೆಲ್ಲ ಉಪಯೋಗಿಸ್ಬೋದು ಸರ್. ಪೆನ್ಸಿಲು ಕ್ರಯನ್ ಪೆನ್ ಇದು ಉಪಯೋಗಿಸಿದ್ರೆ ಎರೇಸ್ ಮಾಡಿದ್ರೆ ಹೋಗ್ಬಿಡುತ್ತೆ ಸರ್. ಅದೇ ರೀತಿ ಕಾಗುಣಿತ ಇದೆ, ಒತ್ತಕ್ಷರ ಮತ್ತು ಕಾಗುಣಿತ ಮತ್ತು ಒತ್ತಕ್ಷರ ಎಲ್ಲ ಇದೆ ಸರ್. ಇದೆಲ್ಲ ಕೂಡ ಮಕ್ಕಳಿಗೋಸ್ಕರ ಸರ್ ಸ್ಪೆಷಲ್ ಆಗಿ ರೆಡಿ ಮಾಡಿರೋದು. ಪದೇ ಪದೇ ರೀವರ್ ರೀಯೂಸಬಲ್ ವರ್ಕ್ ಬುಕ್ ಸರ್ ಇದು. ಇದು ಡಿಜಿಟಲ್ ಸೈಜ್ ಸರ್, ಬರಿಬೋದು ಮಕ್ಕಳೆಲ್ಲ ಡಯಾಗ್ರಾಮು ಎಲ್ಲ ಬರಿಬೋದು. ಬರೆದ್ಬಿಟ್ಟು ನಮ್ಗೆ ಯಾವ ಬೇಡ ಆವಾಗ ಡಿಲೀಟ್ ಮಾಡ್ಬೋದು ಸರ್. ಇದು ಹಿಂದ್ಗಡೆ ಆನ್ ಆ್ಯಂಡ್ ಆಫ್ ಬಟನ್ ಇರುತ್ತೆ. ನಾವೇನಾದರೂ ವರ್ಕ್ ಮಾಡಿರ್ತೀವಿ ಅಂದರೆ ಇದು ಆಫ್ ಮಾಡಿಬಿಟ್ರೆ ಡಿಲೀಟ್ ಆಗೋದಿಲ್ಲ. ನಮ್ಗೆ ಯಾವಾಗ ಬೇಡ ಅನಿಸುತ್ತೆ ಅವಾಗ ಆನ್ ಮಾಡಿಬಿಟ್ಟು ಡಿಲೀಟ್ ಮಾಡ್ಬೋದು.
ಇಲ್ಲಿ ನನಗೆ ನಮ್ಮ ನಮ್ಮ ಪುತ್ತೂರಿನವರ ಮರಿಕೆ ಐಸ್ ಕ್ರೀಮ್, ಅಂದರೆ ಅಲ್ಲಿ ಅವರು ಬೇರೆ ಬೇರೆ ನ್ಯಾಚುರಲ್ ಆಗಿ ತಯಾರಿಸಬಹುದಂಥ ಐಸ್ ಕ್ರೀಮ್ ಮಾರಾಟ ಮಾಡಲಿಕ್ಕೆ ಕೂಡ ನನಗೆ ಕಣ್ ನೋಡಿ ಖುಷಿಯಾಯಿತು.
ಹಾಂ ನಮಸ್ಕಾರ, ನಾವು ಹುಬ್ಬಳ್ಳಿಯಿಂದ ಬಂದಿರೋದು, ವೇದಗಿರಿ ಫಾರ್ಮಾಸ್ಯೂಟಿಕಲ್ ಅಂತ. ಇದೊಂದು ನಮಗೆ ನಮ್ಮದು ಒಂದು ಆಯುರ್ವೇದಿಕ್ ಡ್ರಾಪ್ಸ್ ಇದೆ. ಇದು ಕೇವಲ ಒಂದು ಡ್ರಾಪ್ ಕೈಯಲ್ಲಿ ಉಜ್ಜಿ ಸ್ಮೆಲ್ ತೊಗೊಳೋದ್ರಿಂದ ತಲೆನೋವು, ಶೀತ, ನೆಗಡಿ, ಕೆಮ್ಮು, ಕಫ, migraine, dust allergy, sinus problem ಪ್ರತಿಯೊಂದಕ್ಕೂ ರಾಮಬಾಣ. ಕೇವಲ ಒಂದೇ ಒಂದು ಡ್ರಾಪ್ನಿಂದ ಫುಲ್ ರಿಲ್ಯಾಕ್ಸ್ ಆಗುತ್ತೆ ನಿಮಗೆ, ಮೈಂಡ್ ಫ್ರೆಶ್ ಆಗುತ್ತೆ, ರಾತ್ರಿ ಚೆನ್ನಾಗಿ ನಿದ್ದೆ ಬರುತ್ತೆ. ಆಮೇಲೆ ಇದೊಂದು ಪೇನ್ ಆಯಿಲ್ ಇದೆ. ಮೊಣಕಾಲು ನೋವು, ಸೊಂಟ ನೋವು, ಬೆನ್ನು ನೋವು, back pain, joint pain, shoulder pain ಎಲ್ಲ ಥರ ನೋವು ಹಚ್ಕೋಬೋದು. ಅದ್ಭುತ ರಿಲೀಫ್ ಕೊಡುತ್ತೆ. ಆಮೇಲೆ ಹಲ್ಲು ನೋವಿದೆ ಸರ್, ಒಂದು ಲೋಟ ನೀರಿಗೆ ಒಂದು ಚಿಟಿಕೆ ಹಾಕಿ ಬಾಯಿ ಮುಕ್ಕಳಿಸ್ಬೇಕು, ಗುಳ್ಗುಳ್ ಮಾಡಿ ಉಗುಳಿ ಬಿಡೋದು. ಹಲ್ಲು ನೋವು, ಒಸಡು ನೋವು, ಹಲ್ಲ ರಕ್ತ ಬರೋದು, ಹಲ್ಲು ಜುಮ್ ಜುಮ್ ಅನ್ನೋದು, ಹುಳುಕಲ್ಲು, ಹಲ್ಲು ಅಳಗ್ಯಾಡೋದು ಪ್ರತಿಯೊಂದಕ್ಕೂ ರಾಮಬಾಣ ಇದೆ.
ಇದನ್ನ ತಲೆಗೆ ಹಚ್ಕೊಳ್ಳೋದ್ರಿಂದ ಕೂದಲು ಉದುರೋದು, ಡ್ಯಾಂಡ್ರಫ್ ಕಡಿಮೆ ಆಗುತ್ತೆ, ಕೂದಲ ಉದ್ದ ಬೆಳೆಯುತ್ತೆ, ಆಮೇಲೆ ಕೂದಲು ಬ್ಲ್ಯಾಕ್ ಆಗುತ್ತೆ. ಅದ್ಭುತವಾದ ರಿಸಲ್ಟ್ ನೋಡಿ.
ಪ್ಲಾಸ್ಟಿಕ್ ಬಳಕೆ ಕಡಿಮೆ ಮಾಡಬೇಕು ಕಡಿಮೆ ಮಾಡಬೇಕಂತ ಹೇಳ್ತೀವಿ, ಆದರೆ ಅದಕ್ಕೆ ಸಬ್ಸ್ಟಿಟ್ಯೂಟ್ ಆಗಿ ನಾವು ಯಾವ ಪ್ರಾಡಕ್ಟನ್ನು ಕೂಡ ಪ್ರಮೋಟ್ ಮಾಡ್ತಿಲ್ಲ. ನೋಡಿ, ಇವರು ಎಷ್ಟು ಒಂದು ನ್ಯಾಚುರಲ್ ಆಗಿ ಪ್ರಕೃತಿಗೆ ಯೂಸ್ ಆಗುವಂತಹ ಒಂದು ಪ್ಲಾಸ್ಟಿಕ್ ಇದನ್ನು ತಯಾರಿಸಿದ್ದಾರೆ ನೋಡಿ. ಅವರು ಏನು ಹೇಳ್ತಾರೆ ಅವರ ಪ್ರಾಡಕ್ಟ್ ಬಗ್ಗೆ ನೋಡಿ.
ಸರ್, ನನ್ನ ಹೆಸರು ಮನೋಹರ್ ಅಂತ. ಸೊ ಇದು ಬಯೋಸ್ನೇಹಿ ಅಂತೇಳಿ. ಸೊ ಬಯೋಡಿಗ್ರೇಡಬಲ್. ಸೊ ಇದು ಬಯೋಡಿಗ್ರೇಡಬಲ್ ಕ್ಯಾರಿ ಕವರ್ಸ್. ಸೊ ಇದು ಬಂದು ಕಾರ್ನ್ ಸ್ಟಾರ್ಚ್ ಅಂದರೆ ಜೋಳದ ಹಿಟ್ಟು, ಆಮೇಲೆ ಸಾಬುದಾನ ಅಂತ ಕರಿತೀವಿ. ಸೊ ಸಾಬುದಾನ ಅಂತ ಸಾಬುದಾನ, ಆಮೇಲೆ ಜೋಳದ ಹಿಟ್ಟನ್ನ, ಆಮೇಲೆ ಕಬ್ಬಿಂದ ಸಿಪ್ಪೆದು ಅಡಾಪ್ಟಿವ್ಸ್ ಅಂತನ, ಅದೆರಡು ಆ ಮೂರು ಮಿಶ್ರಣ ಮಾಡಿ ಮಾಡ್ತಿರುವಂಥ ಪ್ರಾಡಕ್ಟ್ ಇದು. ಸೊ ಇದು ಪರಿಸರಕ್ಕೆ ಯಾವುದೇ ಥರದ ಹಾನಿ ಆಗಲ್ಲ. ನೂರೆಂಬತ್ತು ದಿನದ ಒಳಗಡೆ ಇದು ಕಾಂಪೋಸ್ಟ್ ಆಗಿ ಸ್ಟಾರ್ಟ್ ಆಗುತ್ತೆ. ಸೊ ಇದನ್ನ ಆರಾಮಾಗಿ ಯಾರು ಬೇಕಾದರೂ ಯೂಸ್ ಮಾಡ್ಬೋದು. ಪ್ಲಾಸ್ಟಿಕ್ನ ರೀಪ್ಲೇಸ್ ಮಾಡಿ, ಸೊ ಪ್ಲಾಸ್ಟಿಕ್ ಬದಲಿ ಇದನ್ನ ಯೂಸ್ ಮಾಡಿ. ಬಟ್ಟೆ ಬ್ಯಾಗು ಕೂಡ ನಿಮಗೆ ಕಾಸ್ಟ್ಲಿ ಆಗುತ್ತೆ. ಈ ಕಡೆ ಪ್ಲಾಸ್ಟಿಕ್ ಬ್ಯಾಗ್ ಯೂಸೇ ಮಾಡಬಾರ್ದು. ಸೊ ಅಂಥ ಸಂದರ್ಭದಲ್ಲಿ ಈ ಪ್ಲಾ ಈ ಬ್ಯಾಗ್ನ ಯೂಸ್ ಮಾಡ್ಬೋದು.
ಇವಿಷ್ಟು ಇವತ್ತಿನ ವ್ಲಾಗಲ್ಲಿ ನಾನು ಕಂಡುಕೊಂಡಂಥ ಒಂದು ಮಾಹಿತಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಶೇರ್ ಮಾಡಿ. Thank you for watching.